ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ಹೊಸ ವಿಷಯದೊಟ್ಟಿಗೆ ಬಂದಿದ್ದೇನೆ. ಸೀತಾರಾಮ್ ಜಿಂದಾಲ್, SR jindal scholarship ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪಿಯು ಇಂದ ಪಿಜಿವರೆಗೆ ಪ್ರತಿ ತಿಂಗಳು 500 ರೂಪಾಯಿಂದ 3200 ರೂಪಾಯಿವರೆಗೆ ವಿದ್ಯಾರ್ಥಿ ವೇತನ ಇರ್ತಕ್ಕಂಥ ಒಂದು scholarship scheme ಸೀತಾರಾಮ್ ಜಿಂದಾಲ್ ಅವರ ಒಂದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಉಪಕ್ರಮವಾಗಿ ಈ ಫೌಂಡೇಶನ್ನವರು PUC, ಐಟಿಐ, ಡಿಪ್ಲೊಮೊ, ಪದವಿ, ಬಿಇ, ಸ್ನಾತಕೋತ್ತರ ಪದವಿ ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರತಿ ತಿಂಗಳು 500 ರೂಪಾಯಿಂದ 3200 ರೂಪಾಯಿವರೆಗೆ ಪ್ರತಿ ತಿಂಗಳು ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಅದರ ಬಗ್ಗೆ ನಾನಿಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸೀತಾರಾಮ್ jindal foundation ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ಸ್ಕಾಲರ್ಶಿಪ್ಪನ್ನು ನೀಡ್ತಾ ಇದೆ. ಈ scholarship ಹೆಸರು ಬಂದು SR jindal scholarship scheme ಅಂತ. ಬಡ ವಿದ್ಯಾರ್ಥಿಗಳಿಗೆ ನೀಡುವ ಈ scholarship ಸ್ಕೀಮ್ಗೆ ಇದೀಗ ಅರ್ಜಿಯನ್ನು ಆಹ್ವಾನಿಸ್ತಾ ಇದ್ದಾರೆ. 2024ರ ಡಿಸೆಂಬರ್ 31ರವರೆಗೂ, ಅಂದರೆ ಈ ವರ್ಷ ಪೂರ್ತಿ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. ಕೇವಲ ಸರ್ಕಾರಿ ಶಾಲೆ, ಕಾಲೇಜು ವಿದ್ಯಾರ್ಥಿಗಳು ಮಾತ್ರ ಅಲ್ಲದೆ ಖಾಸಗಿ ಶಾಲೆಯ ಕಾಲೇಜುಗಳಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಈ ಸ್ಕೀಮ್ ಕುರಿತ ವಿಶೇಷತೆ ಮತ್ತು ಗುಡ್ ನ್ಯೂಸ್ ಏನಂತಂದರೆ, ಈ ವಿದ್ಯಾರ್ಥಿ ವೇತನ ಸ್ಕೀಮ್ಗೆ PUC ವಿದ್ಯಾರ್ಥಿಗಳು, ಐಟಿಐ ವಿದ್ಯಾರ್ಥಿಗಳು, ಪದವಿ ಮತ್ತು ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು, ಡಿಪ್ಲೊಮೊ ಕೋರ್ಸ್ ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, ಈ ಯಾವುದೇ ಕೋರ್ಸ್ ಓದ್ತಾ ಇರತಕ್ಕಂಥ, ಹಾಸ್ಟೆಲ್ನಲ್ಲಿ ಸಹ ಉಳಿದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಈ SR jindal scholarship ಸ್ಕೀಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹತೆಗಳೇನು, ಅರ್ಜಿ ಸಲ್ಲಿಸೋದು ಹೇಗೆ, ಈ ಥರ ಯಾವೆಲ್ಲ ಅರ್ಹತೆಗಳು ಇರಬೇಕು, ಯಾವ ಕೋರ್ಸ್ ವಿದ್ಯಾರ್ಥಿಗಳಿಗೆ ಎಷ್ಟು ವಿದ್ಯಾರ್ಥಿ ವೇತನ ನೀಡಲಾಗುತ್ತೆ ಅನ್ನುವಂತಹ ಮಾಹಿತಿಗಳನ್ನ ನಾನೀಗ ತಿಳಿಸ್ತಾ ಇದ್ದೇನೆ. ಕೆಟಗರಿ ಎ ಅಲ್ಲಿ ತಗೊಂಡ್ರೆ PUC ವಿದ್ಯಾರ್ಥಿಗಳಿಗೆ scholarship ಕೆಟಗರಿ ಎ ಅಂತ ನಾವು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕೆಟಗರಿ ಎ ಅಲ್ಲಿ PUC ವಿದ್ಯಾರ್ಥಿಗಳಿಗೆ scholarship ಕೊಡುವಂಥದ್ದು. ಈ ಕೆಟಗರಿ ಎ ಅಡಿಯಲ್ಲಿ ಪ್ರಥಮ ಹಾಗೂ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ನೀಡಲಾಗ್ತದೆ. ಪ್ರತಿ ತಿಂಗಳು ಹುಡುಗರಿಗೆ 500 ರೂಪಾಯಿ, ಹಾಗೆ ಪ್ರತಿ ತಿಂಗಳು ಹುಡುಗಿಯರಿಗೆ 700 ರೂಪಾಯಿ ಕೊಡ್ತಕ್ಕಂಥ ಒಂದು scholarship. ಅರ್ಜಿ ಸಲ್ಲಿಸಲಿಕ್ಕೆ ಹಿಂದಿನ ವರ್ಷದ ಶಿಕ್ಷಣದಲ್ಲಿ ಹುಡುಗರು 70% ಅಂಕಗಳೊಂದಿಗೆ, ಹುಡುಗಿಯರು ಶೇಕಡ 60, 65 ಅಂಕಗಳೊಂದಿಗೆ, ಶೇಕಡ 65 ಅಂಕಗಳೊಂದಿಗೆ ಪಾಸಾಗಿರಬೇಕಾಗ್ತದೆ. ಹಾಗೆಯೇ ಕೆಟಗರಿ ಬಿಯಲ್ಲಿ ಐಟಿಐ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡ್ತಕ್ಕಂಥದ್ದು. ಪ್ರತಿ ತಿಂಗಳು 500 ರೂಪಾಯಿ. ಖಾಸಗಿ ಐಟಿಐ ವಿದ್ಯಾರ್ಥಿಗಳಿಗಾದರೆ ಪ್ರತಿ ತಿಂಗಳು 700 ರೂಪಾಯಿ. ಸರ್ಕಾರಿ ಐಟಿಐ ಆದರೆ 500 ರೂಪಾಯಿ ಅಥವಾ ಖಾಸಗಿ ಐಟಿಐ ವಿದ್ಯಾರ್ಥಿಗಳಾಗಿದ್ದರೆ ಪ್ರತಿ ತಿಂಗಳು 700 ರೂಪಾಯಿಯನ್ನು ವಿದ್ಯಾರ್ಥಿ ವೇತನ ಸಿಗ್ತದೆ. ಅರ್ಜಿ ಸಲ್ಲಿಸಲಿಕ್ಕೆ ಈ ಹಿಂದಿನ ವರ್ಷದಲ್ಲಿ ಆ ಶಿಕ್ಷಣದಲ್ಲಿ ಹುಡುಗರು ಶೇಕಡ 45 ಹಾಗೂ ಹುಡುಗಿಯರು ಶೇಕಡ 35 ಅಂಕಗಳೊಂದಿಗೆ ಪಾಸಾಗಿರಬೇಕಾಗ್ತದೆ. ಹಾಗೆ ಕೆಟಗರಿ ಸಿಯಲ್ಲಿ ಪದವಿ ವಿದ್ಯಾರ್ಥಿಗಳಿಗೆ scholarship ಕೊಡುವಂಥದ್ದು. BA, BCom, BSc, BFA, BCA, BBA, BBM ಈ ಥರದ ಡಿಗ್ರಿ ಕೋರ್ಸ್ಗಳಿಗೆ ಅಥವಾ 5 ವರ್ಷದ ಇಂಟಿಗ್ರೇಟೆಡ್ ಕೋರ್ಸ್ ಓದ್ತಿರುವಂಥವ್ರಿಗೆ, ಪರಿಸರ ವಿಜ್ಞಾನಿಗಳು, ಪರಿಸರ ಅಭಿಯಂತರರು, ಪರಿಸರ ಪತ್ರಕರ್ತರಿಗೂ ಸಹ ಈ scholarship ಲಭ್ಯ ಇರ್ತದೆ. ಹುಡುಗರಿಗೆ 1100 ರೂಪಾಯಿ, ಹುಡುಗಿಯರಿಗೆ ತಿಂಗಳು 1400 ರೂಪಾಯಿ. ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವರ ಹಿಂದಿನ ವರ್ಷದ ಶಿಕ್ಷಣದಲ್ಲಿ ಹುಡುಗರು ಶೇಕಡ 55 ಮತ್ತು ಹುಡುಗಿಯರು ಶೇಕಡ 50ರಷ್ಟು ಅಂಕಗಳೊಂದಿಗೆ ಪಾಸಾಗಿರಬೇಕಾಗ್ತದೆ. ಅಂಗವಿಕಲ ವಿದ್ಯಾರ್ಥಿಗಳಿಗೆ ಇಲ್ಲಿ 1400 ರೂಪಾಯಿ ಕೊಡ್ತಾರೆ. ವಿಧವೆಯರು ಅಥವಾ ಮಾಜಿ ಸೈನಿಕರಾಗಿದ್ದರೆ 1500 ರೂಪಾಯಿ ಸಿಗ್ತದೆ ಡಿಗ್ರಿಗೆ. ಹಾಗೆ ಸ್ನಾತಕೋತ್ತರ ಕೋರ್ಸ್ ಓದ್ತಾ ಇರ್ತಕ್ಕಂಥವರಿಗೆ ವಿದ್ಯಾರ್ಥಿ ವೇತನ ಇದೆ. MA, MPhil, MCom, M Lib, that is LIB library course, MBA, Master of Business Economics, Finance, Human Resource Management, International Business, MSc, MVSc, MSc, MCA ಹಾಗೆ ಇತರ ಪಿಜಿ ಕೋರ್ಸ್ಗಳಿಗೆ, ಹಾಗೆ 5 ವರ್ಷದ ಇಂಟಿಗ್ರೇಟೆಡ್ ಕೋರ್ಸ್, ಪರಿಸರ ವಿಜ್ಞಾನಿ, ಇಂಜಿನಿಯರ್, ಜರ್ನಲಿಸ್ಟ್, ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು, ಹಾಗೆ ಸಾಮಾಜಿಕ ಕಾರ್ಯಕರ್ತರು ಸಹ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಹುಡುಗರಿಗೆ 1500 ಮತ್ತು ಹುಡುಗಿಯರಿಗೆ 1800 ರೂಪಾಯಿ ಮಾಸಿಕ ವೇತನ ಸಿಗ್ತದೆ. ಹಾಗೆ ಅವರ ಹಿಂದಿನ ವರ್ಷದ ಶಿಕ್ಷಣದಲ್ಲಿ ಹುಡುಗರಾದರೆ 60 ಅಂಕಗಳೊಂದಿಗೆ, ಅಂದರೆ ಶೇಕಡ 60 ಅಂಕಗಳೊಂದಿಗೆ, ಹುಡುಗಿಯರು ಶೇಕಡ 55 ಅಂಕಗಳೊಂದಿಗೆ ಪಾಸಾಗಿರಬೇಕಾಗ್ತದೆ. ಇಲ್ಲಿ ಅಂಗವಿಕಲ ವಿದ್ಯಾರ್ಥಿಗಳಿಗೆ 1800 ಮತ್ತು ವಿಧವೆಯರು, ಮಾಜಿ ಸೈನಿಕರಿಗಾದರೆ 1800 ರೂಪಾಯಿ ಸೇಮ್. ಅಂಗವಿಕಲರು ಮತ್ತು ವಿಧವೆಯರಿಗೆ, ಮಾಜಿ ಸೈನಿಕರಿಗೆ 1800 ರೂಪಾಯಿ ಸೇಮ್ ಅಮೌಂಟನ್ನು ವಿದ್ಯಾರ್ಥಿ ವೇತನವಾಗಿ ಮಂತ್ಲಿ ಕೊಡ್ತಾರೆ ಅಂತಕ್ಕಂಥ.
ಹಾಗೆ ಕೆಟಗರಿ ಡಿಯಲ್ಲಿ ಡಿಪ್ಲೊಮೊ ಕೋರ್ಸ್ ವಿದ್ಯಾರ್ಥಿಗಳಿಗೆ, ಡಿಪ್ಲೊಮೊ ಶಿಕ್ಷಣವನ್ನು ಯಾವುದೇ ವಿಷಯದಲ್ಲಿ ಓದ್ತಾ ಇದ್ದರೆ, ಡಿಪ್ಲೊಮೊವನ್ನು ಮೆಡಿಕಲ್ ಕ್ಷೇತ್ರದಲ್ಲಿ ಓದಿರತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ಮೆಡಿಕಲ್ ಕ್ಷೇತ್ರದಲ್ಲೂ ಸಹ ಓದ್ತಿರ್ತಕ್ಕಂಥವ್ರು ಸಹ ಅರ್ಜಿಯನ್ನು ಸಲ್ಲಿಸ್ಬೋದು. ಹುಡುಗರಿಗೆ ಮಾಸಿಕ 1200, ಹುಡುಗಿಯರಿಗೆ 1000 ರೂಪಾಯಿಗಳಿದೆ. ಹಾಗೆ ಹಿಂದಿನ ವರ್ಷದಲ್ಲಿ ಶೇಕಡ 55 ಅಂಕಗಳೊಂದಿಗೆ ಹುಡುಗರು ಮತ್ತು ಶೇಕಡ 50 ಅಂಕಗಳೊಂದಿಗೆ ಪಾಸಾಗಿರಬೇಕು ಯಾರು? ಹುಡುಗಿಯರು. ಹಾಗೆ ಕೆಟಗರಿ ಇ ಅಲ್ಲಿ ಇಂಜಿನಿಯರಿಂಗ್ ಮತ್ತು ಮೆಡಿಸಿನ್ ಕೋರ್ಸ್ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥದ್ದು. ಮಾಸಿಕ 2000 ರೂಪಾಯಿ ಹುಡುಗರಿಗೆ, 2300 ರೂಪಾಯಿ ಹುಡುಗಿಯರಿಗೆ. ಹಾಗೆ ಗ್ರ್ಯಾಜುಯೇಟ್ ಇನ್ ಮೆಡಿಸಿನ್ ಕೋರ್ಸ್ ಹುಡುಗರಿಗೆ 2500 ರೂಪಾಯಿ, ಹುಡುಗಿಯರಿಗೆ 3000 ರೂಪಾಯಿಗಳು. ಇಂಜಿನಿಯರಿಂಗ್ ಪಿಜಿ ಕೋರ್ಸ್ಗಳು, ಮೆಡಿಸಿನ್ ಪಿಜಿ ಕೋರ್ಸ್ಗಳು, ಇಲ್ಲಿ ಹುಡುಗರಿಗೆ ಮಾಸಿಕ 2800 ಮತ್ತು ಹುಡುಗಿಯರಿಗಾದರೆ 3200 ರೂಪಾಯಿ. ಹಾಗೆ ಹುಡುಗರು 65 ಅಂಕಗಳೊಂದಿಗೆ, ಹುಡುಗಿಯರು 60 ಅಂಕಗಳೊಂದಿಗೆ ಇಲ್ಲಿ ಪಾಸಾಗಿರಬೇಕು. ಹಾಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ scholarship ಕೊಡ್ತಕ್ಕಂಥದ್ದು ಇದೆ. ವಿದ್ಯಾರ್ಥಿ ವೇತನ ಜೊತೆಗೆ ಈ ಕೆಲವು ವಿಷಯಗಳನ್ನು ಇಲ್ಲಿ ಹೇಳಿದ್ದಾರೆ. ಹೆಚ್ಚುವರಿ ಹಣವನ್ನು ಕೊಡ್ತಕ್ಕಂಥದ್ದು. ಐಟಿಐ, ಡಿಪ್ಲೊಮೊ, ಪದವಿ, ಪಿಜಿ ಕೋರ್ಸ್ ವಿದ್ಯಾರ್ಥಿಗಳಿಗೆ 1200 ರೂಪಾಯಿಗಳು. ಹಾಗೆ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಕೋರ್ಸ್ಗಳ ವಿದ್ಯಾರ್ಥಿಗಳಿಗೆ 1800 ರೂಪಾಯಿಗಳನ್ನು ಮಾಸಿಕ ವೇತನವಾಗಿ ಹಾಸ್ಟೆಲ್ಲಿಗೆ ಕೊಡ್ತಾರೆ ಅಂತಕ್ಕಂಥದ್ದು. ಹಾಗೆ ಅದಕ್ಕೆ ಸಂಬಂಧಿಸಿದಂತಹ ಅರ್ಜಿಗಳನ್ನು ನೀವು ಎಸ್.ಆರ್. ಜಿಂದಾಲ್ ಫೌಂಡೇಶನ್ನಲ್ಲಿ ನೀವು ವೆಬ್ಸೈಟಿಗೆ ಹೋದರೆ ಅಲ್ಲಿ ನಿಮಗೆ scholarship ಅಂತ ಒಂದು ಬರ್ತದೆ. ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ನಿಮಗೊಂದು scholarship ಒಂದು PDF ಫಾರ್ಮೆಟಲ್ಲಿ ಸಿಗ್ತದೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. So the trustee, Sitaram Jindal Foundation, Jindal Nagar, Tumakuru road, Bengaluru 560073ಕ್ಕೆ ಇದೇ ವರ್ಷದ 2024ನೇ ವರ್ಷದ ಡಿಸೆಂಬರ್ 31ರವರೆಗೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಅರ್ಜಿಯನ್ನು ನೀವು the trustee, Sitaram Jindal Foundation, Jindal Nagar, Tumakuru road, Bengaluru ಇವರಿಗೆ ನೀವು ಕಳಿಸ್ಬೇಕಾಗ್ತದೆ. ಅರ್ಜಿಯೊಂದಿಗೆ ಯಾವೆಲ್ಲ ದಾಖಲೆಗಳನ್ನು ಸಲ್ಲಿಸಬೇಕು ಅಂತ ನೋಡಿದ್ರೆ ಲಗತ್ತಿಸಬೇಕಾಗ್ತದೆ, ಅಟ್ಯಾಚ್ ಮಾಡಬೇಕಾಗ್ತದೆ ಅರ್ಜಿ. ಅದರೊಟ್ಟಿಗೆ ನಿಮ್ಮ ಕಳೆದ ವರ್ಷದ ಅಂಕಪಟ್ಟಿಯನ್ನು ನೀವು ಲಗತ್ತಿಸಬೇಕಾಗ್ತದೆ, ಜೆರಾಕ್ಸು. SSLC ಅಂಕಪಟ್ಟಿನ ನೀವು ಕೊಡಬೇಕಾಗ್ತದೆ ಜೆರಾಕ್ಸು. ಹಾಗೆ ಆದಾಯ ಪ್ರಮಾಣ ಪತ್ರ, ಹಾಗೆ ಅಡ್ಮಿಷನ್ ಆಗಿರ್ತಕ್ಕಂಥ, ಈಗ ನೀವು ಯಾವುದಕ್ಕೆ ಕೋರ್ಸಿಗೆ ಅಡ್ಮಿಷನ್ ಆಗಿರ್ತೀರಿ ಅದರ ಒಂದು ಅಡ್ಮಿಷನ್ ಶುಲ್ಕ ಏನಿರ್ತದೆ ಅದರ ಒಂದು ರಸೀದಿಯನ್ನು ನೀವು ಜೆರಾಕ್ಸ್ ಕೊಡಬೇಕಾಗ್ತದೆ. ಹಾಗೆಯೇ ಸರ್ಕಾರಿ ಕೋಟಾದಡಿ ಏನಾದ್ರು ನೀವು ಪ್ರವೇಶ ಪಡೆದಿದ್ದರೆ ಅದಕ್ಕೆ ಮೆರಿಟ್ ಅಥವಾ ಪ್ರಮಾಣ ಪತ್ರ ಏನಿರ್ತದೆ ಅದು. ಹಾಗೆ ವಿದ್ಯಾರ್ಥಿ ನಿಲಯದಲ್ಲಿ ನೀವಿದ್ದರೆ ಹಾಸ್ಟೆಲ್ ವಾರ್ಡನಿಂದ ಒಂದು ಪ್ರಮಾಣ ಪತ್ರವನ್ನು ಸಹ ಲಗತ್ತಿಸಬೇಕಾಗ್ತದೆ.
ವಾರ್ಷಿಕ ಆದಾಯವನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಪೋಷಕರು ಒಂದು ಕಂಪನಿ ಸಂಸ್ಥೆಯ ಸಿಬ್ಬಂದಿಯಾಗಿದ್ದಲ್ಲಿ ಉದ್ಯೋಗದಾತರಿಂದ ವೇತನ ಪ್ರಮಾಣಪತ್ರ ಪಡೆದು ನೀಡಬೇಕಾಗ್ತದೆ. ಪೋಷಕರ ಆದಾಯ ಮಿತಿ 4 ಲಕ್ಷವನ್ನು ಮೀರಬಾರ್ದು ಅಂತ ಹೇಳಿದ್ದಾರೆ. ಇನ್ನು ಇತರ ಕುಟುಂಬದ ವಾರ್ಷಿಕ ಆದಾಯ 2.5 ಲಕ್ಷವನ್ನು ಮೀರಿರಬಾರ್ದು ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸಿದ್ದಾರೆ. ಸೊ ದೇಶದ ಯಾವುದೇ ರಾಜ್ಯದ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಕ್ಕಂಥದ್ದು. ಕೆಲವು ವಿಶೇಷ ಸೂಚನೆಗಳನ್ನು ನೋಡೋದಾದರೆ, ವಿಶೇಷ ಚೇತನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲಿಕ್ಕೆ ಜಸ್ಟ್ ಪಾಸ್ ಅಂಕಗಳಿದ್ದರೆ ಸಾಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ವಿಶೇಷ ಚೇತನರಾಗಿದ್ದರೆ. ಪ್ರತಿ ವರ್ಷ ಈ scholarship ಮುಂದುವರಿಸಲು ಒಮ್ಮೆ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳಿಗೆ 5% ಕಡಿಮೆ ಅಂಕಗಳನ್ನಷ್ಟೇ ವಿನಾಯಿತಿಯನ್ನು ನೀಡಲಾಗ್ತದೆ. ವಯಸ್ಸಿನ ಅರ್ಹತೆ ಬಂದು ಗರಿಷ್ಠ 30 ವರ್ಷ ಮೀರಿರಬಾರ್ದು ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸಿದ್ದಾರೆ. ಒಂದು ವರ್ಷಕ್ಕಿಂತ ಕಡಿಮೆ ಅವಧಿ ಯಾವ್ದಾದ್ರು ಕೋರ್ಸ್ ಇದ್ದರೆ ಅದಕ್ಕೆ ಇಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶಗಳು ಇರೋದಿಲ್ಲ ಅಂತಕ್ಕಂಥ ಸೂಚನೆಗಳನ್ನು ಜಿಂದಾಲ್ ಕಂಪನಿಯವರು, SR jindal foundation ತಿಳಿಸಿದ್ದಾರೆ. ಸೊ ಇದಿಷ್ಟು ಮಾಹಿತಿ. ಈ ಒಂದು ಉಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಳಬಹುದು. ಇದು ಈ ದಿನದ ಮಾಹಿತಿ ನಿಮಗಾಗಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.